ಓಂ ಶಾಂತಿ. ಮುರಳಿಯ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಲ್ಲದಕ್ಕಿಂತ ಮಧುರವಾದ ಅಕ್ಷರವಾಗಿದೆ ಬಾಬಾ. ನಿಮ್ಮ ಬಾಯಿಂದ ಸದಾ ಬಾಬಾ ಬಾಬಾ ಎಂದು ಹೊರಬರುತ್ತಿರಲಿ. ಎಲ್ಲರಿಗೂ ಶಿವ ತಂದೆಯ ಪರಿಚಯ ಕೊಡುತ್ತಾ ಇರಿ. ಪ್ರಶ್ನೆ: ಸತ್ಯಯುಗದಲ್ಲಿ ಯಾವುದೇ ಮನುಷ್ಯರೇನು ಪ್ರಾಣಿಗಳೂ ಸಹ ರೋಗಿಗಳಾಗುವುದಿಲ್ಲ, ಏಕೆ? ಉತ್ತರ: ಏಕೆಂದರೆ ಸಂಗಮ ಯುಗದಲ್ಲಿ ಬಾಬಾರವರು ಎಲ್ಲ ಆತ್ಮರು ಮತ್ತು ಬೇಹದ್ದಿನ ಸೃಷ್ಟಿಯ ಆಪರೇಷನ್ ಆ ರೀತಿ ಮಾಡುತ್ತಾರೆ. ರೋಗದ ಹೆಸರು ಗುರುತು ಇರುವುದಿಲ್ಲ. ತಂದೆಯಾಗಿದ್ದಾರೆ ಅವಿನಾಶಿ ಸರ್ಜನ್. ಈಗ ಪೂರ್ತಿ ಸೃಷ್ಟಿಯೇನು ರೋಗಿಯಾಗಿದೆ. ಈ ಸೃಷ್ಟಿಯಲ್ಲಿ ನಂತರ ದುಃಖದ ಹೆಸರು ಗುರುತು ಇರುವುದಿಲ್ಲ. ಇಲ್ಲಿನ ದುಃಖಗಳಿಂದ ಬಚಾವಾಗಲು ಬಹಳ ಬಹಳ ಸಾಹಸವಂತರಾಗಬೇಕು. ಗೀತೆ: ತಮ್ಮನ್ನು ಪಡೆದು ಜಗತ್ತನ್ನೇ ಪಡೆದೆ ಬಾಬಾ. ಓಂ ಶಾಂತಿ. ಡಬಲ್ಲು ಹೇಳಬಹುದು, ಎರಡು ಬಾರಿ ಓಂ ಶಾಂತಿ ಎಂದು ಹೇಳಬಹುದು. ಡಬಲ್ ಓಂ ಶಾಂತಿ. ಆತ್ಮ ತನ್ನ ಪರಿಚಯವನ್ನು ಕೊಡುತ್ತಿದೆ. ನಾನು ಆತ್ಮ ಶಾಂತ ಸ್ವರೂಪ ಆಗಿದ್ದೇನೆ. ನನ್ನ ನಿವಾಸ ಸ್ಥಾನ ಶಾಂತಿಧಾಮವಾಗಿದೆ. ನಾವೆಲ್ಲರೂ ಸಹ ಬಾಬಾರವರಿಗೆ ಸಂತಾನರಾಗಿದ್ದೇವೆ. ಎಲ್ಲ ಆತ್ಮರು ಓಂ ಎಂದು ಹೇಳುತ್ತಾರೆ. ಅಲ್ಲಿ ನಾವೆಲ್ಲರೂ ಸಹೋದರರಾಗಿರುತ್ತೇವೆ. ಪರಮಧಾಮದಲ್ಲಿ ಆತ್ಮರೆಲ್ಲರೂ ಸಹೋದರರಾಗಿರುತ್ತೇವೆ. ಇಲ್ಲಿ ಸಹೋದರ ಸಹೋದರಿ ಆಗಿದ್ದೇವೆ. ಈಗ ಸಹೋದರ ಸಹೋದರಿಯಿಂದ ಸಂಬಂಧ ಪ್ರಾರಂಭವಾಗಿದೆ. ತಂದೆ ತಿಳಿಸುತ್ತಾರೆ, ನನಗೆ ನೀವೆಲ್ಲರೂ ಸಹ ಮಕ್ಕಳಾಗಿದ್ದೀರಾ, ಬ್ರಹ್ಮರವರಿಗೂ ಸಹ ತಾವು ಸಂತಾನರಾಗಿದ್ದೀರಾ, ಆದ್ದರಿಂದ ಸಹೋದರ ಸಹೋದರಿ ಆಗಿದ್ದೀರಾ. ಬೇರೆ ಯಾವುದೇ ಸಂಬಂಧ ತಮಗೆ ಪರಸ್ಪರದಲ್ಲಿ ಇಲ್ಲ. ಪ್ರಜಾಪಿತಾರವರ ಸಂತಾನರು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾಗಿದ್ದೇವೆ. ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡುವಂತಹ ಸಮಯದಲ್ಲಿ ತಂದೆ ಬರುತ್ತಾರೆ. ತಂದೆ ಬ್ರಹ್ಮರವರ ಮೂಲಕವೇ ಪುನಃ ಹೊಸ ಸೃಷ್ಟಿಯನ್ನು ರಚಿಸುತ್ತಾರೆ. ಬ್ರಹ್ಮರವರ ಜೊತೆಯಲ್ಲಿಯೂ ಸಂಬಂಧ ಇದೆ ಅಲ್ವಾ? ಯುಕ್ತಿಯೂ ಸಹ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಬ್ರಹ್ಮಕುಮಾರ ಬ್ರಹ್ಮಕುಮಾರಿ ಆಗಿದ್ದೀರಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಮ್ಮನ್ನು ತಾವು ಸಹೋದರ ಸಹೋದರಿ ಎಂದು ಸಹ ತಿಳಿದುಕೊಳ್ಳಬೇಕು. ವಿಕಾರಿ ದೃಷ್ಟಿ ಬರಬಾರದು. ಇಲ್ಲಂತೂ ಕುಮಾರ ಕುಮಾರಿ ಹೇಗೆ ದೊಡ್ಡವರಾಗುತ್ತಾರೆ, ನಂತರ ಕಣ್ಣುಗಳು ಸಹ ಕ್ರಿಮಿನಲ್ ಆಗತ್ತೆ, ವಿಕಾರಿ ಆಗ್ಬಿಡತ್ತೆ.
ನಂತರ ಕ್ರಿಮಿನಲ್ ಪಾತ್ರ ಪ್ರಾರಂಭ ಮಾಡುತ್ತಾರೆ. ಕ್ರಿಮಿನಲ್ ಆ್ಯಕ್ಟ್ ಇರುತ್ತೆ ರಾವಣ ರಾಜ್ಯದಲ್ಲಿ. ಸತ್ಯಯುಗದಲ್ಲಿ ಕ್ರಿಮಿನಲ್ ಪಾತ್ರ ಇರುವುದಿಲ್ಲ, ಕ್ರಿಮಿನಲ್ ಎಂಬ ಅಕ್ಷರವೇ ಇರುವುದಿಲ್ಲ. ಇಲ್ಲಂತೂ ಕ್ರಿಮಿನಲ್ ಪಾತ್ರ ಬಹಳಷ್ಟು ಇರತ್ತೆ. ಅದಕ್ಕಾಗಿ ಮತ್ತೆ ಕೋರ್ಟು ಸಹ ಇದೆ. ಸತ್ಯಯುಗದಲ್ಲಿ ಕೋರ್ಟು ಇರುವುದಿಲ್ಲ. ಅದ್ಭುತ ಅಲ್ವಾ? ಜೈಲು, ಪೊಲೀಸು, ಕಳ್ಳರು ಯಾರೂ ಇರುವುದಿಲ್ಲ. ಆ ರೀತಿ ಏನು ಕಳ್ಳತನ ಮಾಡುವಂಥದ್ದು, ಸುಳ್ಳು ಹೇಳುವಂಥದ್ದು ಆ ರೀತಿ ಏನೂ ಇರುವುದಿಲ್ಲ. ಅಂದಾಗ ಪೊಲೀಸು, ಜೈಲು ಯಾವುದು ಇರುವುದಿಲ್ಲ. ಇದೆಲ್ಲವೂ ಸಹ ದುಃಖದ ಮಾತುಗಳು. ಏನೆಲ್ಲ ಇಲ್ಲಿ ನಡೆಯುತ್ತಿದೆ. ಆದ್ದರಿಂದ ಮಕ್ಕಳಿಗೆ ತಿಳಿಸಲಾಗುವುದು, ಇದಂತೂ ಆಟವಾಗಿದೆ, ಸುಖ ಮತ್ತು ದುಃಖದ್ದು, ಸೋಲು ಮತ್ತು ಗೆಲುವಿನದು. ಇದನ್ನು ತಾವೇ ತಿಳಿದುಕೊಂಡಿದ್ದೀರಾ. ಗಾಯನವೂ ಸಹ ಮಾಡಲಾಗಿದೆ. ಮಾಯೆಯ ಜೊತೆ ಸೋತರೆ ಸೋಲುತ್ತೀರಾ, ಮಾಯೆಯ ಮೇಲೆ ಗೆದ್ದರೆ ತಂದೆಯೇ ಬಂದು ಅರ್ಧ ಕಲ್ಪಕ್ಕಾಗಿ ವಿಜೇತರನ್ನಾಗಿ ಮಾಡುತ್ತಾರೆ. ನಂತರ ಅರ್ಧ ಕಲ್ಪಕ್ಕಾಗಿ ಸೋಲಬೇಕಾಗುವುದು. ಇದೇನು ಹೊಸ ಮಾತಲ್ಲ, ಇದಂತೂ ಸಾಧಾರಣ ಪಾಯಿ ಪೈಸೆಯ ಆಟವಾಗಿದೆ. ಮತ್ತೆ ತಾವು ನನ್ನನ್ನು ನೆನಪು ಮಾಡುತ್ತೀರಾ ಅಂದಾಗ ತಮ್ಮ ರಾಜ್ಯ ಭಾಗ್ಯ ಅರ್ಧ ಕಲ್ಪಕ್ಕಾಗಿ ತಾವು ಪಡೆದುಕೊಳ್ಳುತ್ತೀರಾ. ರಾವಣ ರಾಜ್ಯದಲ್ಲಿ ನನ್ನನ್ನು ಮರೆತಿದ್ದೀರಾ. ರಾವಣ ಶತ್ರುವಾಗಿದ್ದಾರೆ. ಶತ್ರುವನ್ನು ಪ್ರತಿ ವರ್ಷ ಭಾರತವಾಸಿಗಳೇ ಸುಡುತ್ತಾರೆ. ಯಾವ ದೇಶದಲ್ಲಿ ಬಹಳ ಭಾರತವಾಸಿಗಳಿರುತ್ತಾರೆ ಅಲ್ಲಿಯೇ ಅಲ್ವ ಸುಡುತ್ತಾರೆ. ಹೇಳ್ತಾರೆ ಭಾರತವಾಸಿಗಳ ಧರ್ಮದ ಉತ್ಸವ ಎಂದು ದಶಹರ ಆಚರಿಸುತ್ತೀರಾ ಅಂದಾಗ ತಾವು ಮಕ್ಕಳು ತಿಳಿಸಬೇಕು, ಅದಂತೂ ಹದ್ದಿನ ಮಾತಾಗಿದೆ. ರಾವಣ ರಾಜ್ಯವಂತೂ ಈಗ ಪೂರ್ತಿ ವಿಶ್ವದಲ್ಲಿ ಇದೆ, ಕೇವಲ ಲಂಕೆಯಲ್ಲಿ ಮಾತ್ರ ಅಲ್ಲ. ವಿಶ್ವವಂತೂ ಬಹಳ ದೊಡ್ಡದಿದೆ ಅಲ್ವಾ? ತಂದೆ ತಿಳಿಸುತ್ತಾರೆ, ಪೂರ್ತಿ ಸೃಷ್ಟಿ ಸಾಗರದ ಮೇಲೆ ನಿಂತಿದೆ. ಮನುಷ್ಯರು ಹೇಳುತ್ತಾರೆ ಕೆಳಗೆ ಒಂದು ಹಸು ನಿಂತಿದೆ ಅಥವಾ ಎತ್ತಿದೆ, ಅದರ ಕೊಂಬುಗಳ ಮೇಲೆ ಸೃಷ್ಟಿ ನಿಂತಿದೆ ಎಂದು. ಯಾವಾಗ ಆ ಹಸು ಅಥವಾ ಎತ್ತು ಸುಸ್ತಾಗತ್ತೆ ಆಗ ಕಾಲು ಪರಿವರ್ತನೆ ಮಾಡಿಕೊಳ್ಳುತ್ತೆ, ಕಾಲು ಬದಲಾಯಿಸುತ್ತೆ ಅಂತ ಹೇಳುತ್ತಾರೆ. ಈಗ ಅಂತಹ ಮಾತಂತೂ ಇಲ್ಲ. ಪೃಥ್ವಿಯಂತೂ ನೀರಿನ ಮೇಲೆ ನಿಂತಿದೆ, ನಾಲ್ಕು ಕಡೆ ನೀರೇ ನೀರಿದೆ ಅಂದಾಗ ಈಗ ಪೂರ್ತಿ ಪ್ರಪಂಚದಲ್ಲಿ ರಾವಣ ರಾಜ್ಯವಿದೆ. ನಂತರ ರಾಮ ಅಥವಾ ಈಶ್ವರೀಯ ರಾಜ್ಯ ಸ್ಥಾಪನೆ ಮಾಡಲು ಶಿವ ತಂದೆ ಬರಬೇಕಾಗುವುದು. ಕೇವಲ ಈಶ್ವರ ಎಂದು ಹೇಳುವುದರಿಂದಲೇ ಹೇಳುತ್ತಾರೆ, ಈಶ್ವರ ಅಂತೂ ಸರ್ವಶಕ್ತಿವಂತ ಆಗಿದ್ದಾರೆ, ಎಲ್ಲವನ್ನು ಅವರು ಮಾಡಬಲ್ಲರು ಎಂದು. ವ್ಯರ್ಥವಾದ ಮಹಿಮೆನೂ ಮಾಡುತ್ತಾರೆ, ಅಷ್ಟು ಪ್ರೀತಿ ಇರೋದಿಲ್ಲ, ಸುಮ್ಮನೆ ಮಹಿಮೆ ಮಾಡುತ್ತಾರೆ. ಇಲ್ಲಿ ಈಶ್ವರನಿಗೆ ತಂದೆ ಎಂದು ಹೇಳಲಾಗುವುದು. ಬಾಬಾ ಎಂದು ಹೇಳುವುದರಿಂದ ಆಸ್ತಿಯ ಮಾತಿನ ವಿಷಯ ಬಂದು ಬಿಡತ್ತೆ ಅಲ್ವಾ? ತಂದೆ ಅಂದಾಗಲೇ ಆಸ್ತಿ ಸಿಗತ್ತೆ. ಶಿವ ತಂದೆ ಹೇಳುತ್ತಾರೆ, ಸದಾ ಬಾಬಾ ಬಾಬಾ ಎಂದು ಹೇಳಬೇಕು. ಈಶ್ವರ ಅಥವಾ ಪ್ರಭು ಎಂಬ ಅಕ್ಷರಗಳನ್ನು ಮರೆಯಬೇಕು. ಪ್ರಭು ಅಥವಾ ಈಶ್ವರ, ಭಕ್ತರು ಭಗವಂತನಿಗೆ ಹೇಳುವ ಮಾತು ದೂರದ ಸಂಬಂಧವಾಯಿತು. ತಂದೆ ಮಕ್ಕಳ ಸಂಬಂಧ ಬಾಬಾ ಅಂತ ಹೇಳಿದಿರಾ ಅಂದರೆ ಬಹಳ ಸಮೀಪದ ಸಂಬಂಧ ಅನುಭವವಾಗುವುದು. ಬಾಬಾ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿರಿ. ಪ್ರದರ್ಶನಿಯಲ್ಲಿಯೂ ಸಹ ಯಾವಾಗ ತಾವು ತಿಳಿಸುತ್ತೀರಾ ಆಗ ಗಳಿಗೆ ಗಳಿಗೆಗೂ ಶಿವತಂದೆಯ ಪರಿಚಯ ಕೊಡಿ. ಶಿವತಂದೆ ಒಬ್ಬರೇ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಅವರಿಗೆ ಗಾಡ್ ಫಾದರ್ ಎಂದು ಹೇಳಲಾಗುವುದು. ಬಾಬಾ ಎಂಬ ಅಕ್ಷರ ಎಲ್ಲದಕ್ಕಿಂತ ಮಧುರವಾಗಿದೆ. ಶಿವತಂದೆ ಶಿವತಂದೆ ಅಥವಾ ಶಿವಬಾಬಾ ಶಿವಬಾಬಾ ಈ ರೀತಿ ಬಾಯಿಂದ ಬರ ಬರ್ತಾ ಇರಬೇಕು. ಬಾಯಂತೂ ಮನುಷ್ಯರಿಗೆ ಅಲ್ವಾ ಇರತ್ತೆ, ಗೋವಿನ ಮುಖವಂತೂ ಆ ರೀತಿ ಹೇಳಲಿಕ್ಕಾಗಲ್ಲ ಅಲ್ವಾ? ತಾವಂತೂ ಶಿವಶಕ್ತಿಯರಾಗಿದ್ದೀರಾ. ತಮ್ಮ ಮುಖ ಕಮಲದಿಂದ ಜ್ಞಾನ ಅಮೃತ ಹೊರಬರುವುದು. ತಮ್ಮ ಹೆಸರನ್ನು ಪ್ರಸಿದ್ಧ ಮಾಡಲು ಗೋಮುಖ ಎಂದು ಹೇಳಿದ್ದಾರೆ. ಗಂಗೆಗಾಗಿ ಆ ರೀತಿ ಹೇಳುವುದಿಲ್ಲ. ಮುಖ ಕಮಲದಿಂದ ಅಮೃತ ಈಗ ಹೊರಬರುತ್ತಿದೆ. ಜ್ಞಾನ ಅಮೃತ ಕುಡಿದ ನಂತರ ವಿಷವನ್ನು ಕುಡಿಯಲು ಸಾಧ್ಯವಿಲ್ಲ. ಅಮೃತ ಕುಡಿಯುವುದರಿಂದ ತಾವು ದೇವತೆಗಳಾಗುತ್ತೀರಾ. ಬಾಬಾ ಹೇಳ್ತಾರೆ, ಮಕ್ಕಳೇ, ನಾನು ಈಗ ಬಂದಿದ್ದೇನೆ ಅಸುರರನ್ನು ದೇವತೆಗಳನ್ನಾಗಿ ಮಾಡಲು. ತಾವು ಈಗ ದೈವಿ ಸಂಪ್ರದಾಯದವರಾಗುತ್ತಿದ್ದೀರಾ. ಸಂಗಮಯುಗ ಯಾವಾಗ ಹೇಗಾಗತ್ತೆ ಇದು ಸಹ ಯಾರಿಗೂ ಗೊತ್ತಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಹ್ಮ ಕುಮಾರ ಕುಮಾರಿಯರು ಪುರುಷೋತ್ತಮ ಸಂಗಮ ಯುಗಿಗಳಾಗಿದ್ದೇವೆ. ಬಾಕಿ ಯಾರೆಲ್ಲ ಇದ್ದಾರೆ ಎಲ್ಲರೂ ಕಲಿಯುಗದವರು. ತಾವೆಷ್ಟು ಕಡಿಮೆ ಜನ ಇದ್ದೀರಾ. ವೃಕ್ಷದ ಜ್ಞಾನವೂ ಸಹ ತಮಗೆ ಇದೆ. ವೃಕ್ಷ ಮೊದಲು ಚಿಕ್ಕದಿರುವುದು, ಅನಂತರ ವೃದ್ಧಿಯಾಗುವುದು. ಎಷ್ಟು ಇನ್ವೆನ್ಷನ್ ಮಾಡ್ತಿರ್ತಾರೆ ಮಕ್ಕಳು, ಜನ್ಮ ಕಡಿಮೆ ಆಗಬೇಕು, ಜನಸಂಖ್ಯೆ ಕಡಿಮೆ ಆಗಬೇಕು ಅಂತ ಎಷ್ಟೆಲ್ಲ ಅನ್ವೇಷಣೆ ಮಾಡ್ತಿರ್ತಾರೆ. ಆದರೆ ಮನುಷ್ಯ ಬಯಸುವುದೊಂದಾದರೆ ಅದು ಆಗುವುದು ಮತ್ತೊಂದು. ಎಲ್ಲರ ಮೃತ್ಯುವಂತೂ ಆಗಲೇಬೇಕು. ಈಗ ಫಸಲು ತುಂಬ ಚೆನ್ನಾಗಿರತ್ತೆ, ಚೆನ್ನಾಗಿ ಮಳೆ ಬಂದ್ಬಿಡ್ತು ಅಂದರೆ ಎಷ್ಟು ನಷ್ಟ ಆಗ್ಬಿಡತ್ತೆ. ಪ್ರಾಕೃತಿಕ ವಿಕೋಪಗಳನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಯಾವುದೇ ಮಾತಿನ ಸ್ಥಿರತೆ ಇಲ್ಲ. ಕೆಲವು ಸಲ ಫಸಲು ಚೆನ್ನಾಗಾಗತ್ತೆ, ಕೆಲವು ಸಲ ಚಳಿ ಜಾಸ್ತಿ ಆಗಿಬಿಡತ್ತೆ, ಕೆಲವು ಕಡೆ ಚೆನ್ನಾಗಿ ಬೆಳೆ ಬಂದಿರತ್ತೆ, ಇನ್ನು ಕಡೆ ಕೆಲವು ಕಡೆ ಮಳೆ ಜಾಸ್ತಿ ಆಗತ್ತೆ, ಬರ್ಪು ಬಂದುಬಿಡತ್ತೆ, ಅಂದರೆ ಮಂಜು ಜಾಸ್ತಿ ಬಿದ್ದುಬಿಡತ್ತೆ, ಎಷ್ಟು ನಷ್ಟ ಆಗತ್ತೆ. ಮಳೆ ಬಂದಿಲ್ಲ ಅಂದರೂ ನಷ್ಟ ಆಗತ್ತೆ, ಮಳೆ ಜಾಸ್ತಿ ಬಂದರೂ ನಷ್ಟ ಆಗತ್ತೆ. ಇದಕ್ಕೆ ವಿಧಿಯ ವಿಧಾನಗಳು, ಆಪತ್ತುಗಳು ಅಂತ ಹೇಳಲಾಗತ್ತೆ. ಈ ರೀತಿ ಬಹಳಷ್ಟು ಆಗಲಿದೆ. ಇದರಿಂದ ಬಚಾವಾಗಬೇಕಾದರೆ ಬಹಳ ಸಾಹಸತನ ಬೇಕಾಗಿದೆ. ಬಾಬಾ ಹೇಳ್ತಾರೆ, ಕೆಲವ್ರಿಗೆ ಆಪ್ರೇಷನ್ ಆಗತ್ತೆ, ಆಗ ನೋಡುವಂತಹವರಿಗೆ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡ್ತಿದ್ದಂತೆಯೇ ಅನ್ಕಾನ್ಷಿಯಸ್ ಆಗಿಬಿಡ್ತಾರೆ. ಆಪ್ರೇಷನ್ ಬೇರೆಯವ್ರು ಮಾಡ್ತಿರ್ತಾರೆ, ಬೇರೆಯವ್ರಿಗೆ ಮಾಡ್ತಿರ್ತಾರೆ. ಆದರೆ ಅದನ್ನು ನೋಡ್ತಿದ್ದಂತೆಯೇ ಕೆಲವರಿಗೆ ತಡಿಲಿಕ್ಕಾಗಲ್ಲ, ಅನ್ಕಾನ್ಷಿಯಸ್ ಆಗಿಬಿಡ್ತಾರೆ. ಈಗ ಈ ಪೂರ್ತಿ ಚೀಚಿ ಸೃಷ್ಟಿಯ ಆಪರೇಷನ್ ಆಗಬೇಕಾಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದು ಎಲ್ಲರ ಆಪರೇಷನ್ ಮಾಡ್ತೇನೆ, ಚ ಶಸ್ತ್ರಚಿಕಿತ್ಸೆ ಆಗತ್ತೆ. ಪೂರ್ತಿ ಸೃಷ್ಟಿ ರೋಗಿಯಾಗಿದೆ. ಅವಿನಾಶಿ ಸರ್ಜನ್ ಶಿವತಂದೆಯ ಹೆಸರಾಗಿದೆ. ಅವರು ಪೂರ್ತಿ ವಿಶ್ವದ ಆಪರೇಷನ್ ಮಾಡ್ತಾರೆ. ನಂತರ ವಿಶ್ವದಲ್ಲಿರುವಂತಹವರಿಗೆ ಎಂದಿಗೂ ದುಃಖ ಆಗುವುದಿಲ್ಲ. ಎಷ್ಟು ದೊಡ್ಡ ಸರ್ಜನ್ ಶಿವತಂದೆಯಾಗಿದ್ದಾರೆ. ಆತ್ಮರಿಗೂ ಆಪರೇಷನ್ ಮಾಡ್ತಾರೆ. ಬೇಹದ್ದಿನ ಸೃಷ್ಟಿಯ ಆಪರೇಷನ್ ಮಾಡುವವರಾಗಿದ್ದಾರೆ. ಸತ್ಯಯುಗದಲ್ಲಂತೂ ಮನುಷ್ಯರೇನು ಪ್ರಾಣಿಗಳೂ ಕೂಡ ರೋಗಿ ಆಗುವುದಿಲ್ಲ. ತಂದೆ ತಿಳಿಸುತ್ತಾರೆ, ನನ್ನ ಮತ್ತು ಮಕ್ಕಳ ಪಾತ್ರ ಏನಾಗಿದೆ ಎಂಬುದನ್ನು. ಇದಕ್ಕೆ ಹೇಳಲಾಗುವುದು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಾವೇ ಪಡೆಯುತ್ತಿದ್ದೀರಾ. ಮಕ್ಕಳಿಗೆ ಮೊಟ್ಟ ಮೊದಲು ಈ ಖುಷಿ ಆಗಬೇಕಾಗಿದೆ. ಇಂದು ಸದ್ಗುರುವಾರವಾಗಿದೆ. ಸದಾ ಸತ್ಯವನ್ನೇ ಮಾತನಾಡಬೇಕು. ವ್ಯಾಪಾರದಲ್ಲಿಯೂ ಸಹ ಹೇಳ್ತಾರಲ್ವ, ಸತ್ಯ ಹೇಳಿ, ಮೋಸದ ಮಾತು ಮಾತನಾಡಬೇಡಿ, ಮೋಸ ಮಾಡಬೇಡಿ ಎಂದು. ಮತ್ತೆಯೂ ಸಹ ಲೋಭಕ್ಕೆ ವಶವಾಗಿ ಲೋಭದಲ್ಲಿ ಬಂದು ಜಾಸ್ತಿ ಬೆಲೆ ಹೇಳಿ ವ್ಯಾಪಾರ ಮಾಡ್ತಾರೆ. ಸತ್ಯವನ್ನು ಎಂದಿಗೂ ಯಾರೂ ಹೇಳುವುದಿಲ್ಲ, ಸುಳ್ಳೇ ಸುಳ್ಳು ಮಾತನಾಡುತ್ತಿರುತ್ತಾರೆ. ಇಂದು ಸದ್ಗುರುವಾರವಾಗಿದೆ. ಸದಾ ಸತ್ಯವನ್ನೇ ಮಾತನಾಡಬೇಕು. ವ್ಯಾಪಾರದಲ್ಲಿಯೂ ಸಹ ಹೇಳ್ತಾರಲ್ವ, ಸತ್ಯವನ್ನು ಹೇಳಿ, ಮೋಸದ ಮಾತುಗಳನ್ನು ಆಡಬೇಡಿ, ಮೋಸ ಮಾಡಬೇಡಿ ಎಂದು. ಮತ್ತೆಯೂ ಸಹ ಲೋಭಕ್ಕೆ ವಶವಾಗಿ ಲೋಭದಲ್ಲಿ ಬಂದು ಜಾಸ್ತಿ ಬೆಲೆಯನ್ನು ಹೇಳಿ ವ್ಯಾಪಾರ ಮಾಡುತ್ತಾರೆ. ಸತ್ಯವನ್ನು ಯಾರು ಎಂದಿಗೂ ಹೇಳುವುದಿಲ್ಲ, ಸುಳ್ಳೇ ಸುಳ್ಳನ್ನು ಮಾತನಾಡುತ್ತಿರುತ್ತಾರೆ. ಆದ್ದರಿಂದ ಸತ್ಯವಾಗಿರುವಂತಹ ತಂದೆಯನ್ನು ನೆನಪು ಮಾಡುತ್ತಾರೆ. ಹೇಳ್ತಾರಲ್ವ, ಸತ್ಯ ಹೆಸರಿನ ಸಂಘವಿರಬೇಕು ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಏನು ಸತ್ಯವಾಗಿದ್ದಾರೆ, ಅವರ ಸಂಘದಲ್ಲೇ ನಡೆಯಬೇಕು. ನಾವು ಆತ್ಮರ ಸಂಘ ತಂದೆಯ ಜೊತೆ ಇರಬೇಕು. ಈಗ ಸತ್ಯ ತಂದೆಯ ಜೊತೆಯಲ್ಲಿ ತಾವು ಆತ್ಮಗಳ ಸಂಘವಾಗಿದೆ ಅಂದಾಗ ತಾವೇ ಜೊತೆಯಲ್ಲಿ ಹೋಗುತ್ತೀರಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಬಂದಿದ್ದಾರೆ, ತಂದೆಗೆ ಸತ್ಯ ಎಂದು ಹೇಳಲಾಗುವುದು.
ಅವರು ನಾವು ಆತ್ಮರನ್ನ ಪವಿತ್ರರನ್ನಾಗಿ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಒಂದು ಬಾರಿ ಸತ್ಯಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ, ರಾಮ ರಾಮ ಅಂತ ಹೇಳಿ ಅಥವಾ ರಾಮನ ಸಂಘವಿರಲಿ ಎಂದು, ಸತ್ಯ ಸಂಘವಿರಲಿ, ಸತ್ಯ ಹೆಸರಿನ ಸಂಘವಿರಲಿ ಎಂದು ಹೇಳುವುದಿಲ್ಲ. ತಂದೆ ಹೇಳುತ್ತಾರೆ, ಈಗ ನಾನು ತಾವು ಮಕ್ಕಳ ಬಳಿ ಬಂದಿದ್ದೇನೆ, ನಯನಗಳಲ್ಲಿ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತಿದ್ದೇನೆ. ಈ ಸ್ಥೂಲವಾದ ನಯನಗಳಲ್ಲ, ಮೂರನೆಯ ನೇತ್ರವಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ತಂದೆ ಬಂದಿದ್ದಾರೆ, ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಶಂಕರನ ದಿಬ್ಬಣವಲ್ಲ, ಇದು ಶಿವನ ಮಕ್ಕಳ ದಿಬ್ಬಣವಾಗಿದೆ. ಅವರು ಪತಿಯರಿಗೂ ಪತಿಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ತಾವೆಲ್ಲರೂ ಬ್ರೈಡ್ಸ್ ಆಗಿದ್ದೀರಾ, ನಾನು ಬ್ರೈಡ್ ಗ್ರೂಮ್ ಆಗಿದ್ದೇನೆ. ತಾವೆಲ್ಲರೂ ಪ್ರಿಯತಮೆಯರಾಗಿದ್ದೀರಾ, ನಾನು ಪ್ರಿಯತಮ ಆಗಿದ್ದೇನೆ. ಪ್ರಿಯತಮ ಒಬ್ಬರೇ ಅಲ್ವಾ, ಶಿವ ತಂದೆ ಒಬ್ಬರೇ ಎಲ್ಲ ಆತ್ಮರಿಗೂ. ತಾವು ಅರ್ಧ ಕಲ್ಪದಿಂದ ಪ್ರಿಯತಮನಾದ ನನಗೆ ನೀವು ಪ್ರಿಯತಮೆಯರಾಗಿದ್ದೀರಾ. ಈಗ ನಾನು ಬಂದಿದ್ದೇನೆ ಎಲ್ಲ ಭಕ್ತರ ಸನ್ಮುಖದಲ್ಲಿ, ತಮಗಾಗಿ ಬಂದಿದ್ದೇನೆ. ಭಕ್ತರನ್ನು ರಕ್ಷಿಸುವವರು ಭಗವಂತ ಆಗಿದ್ದಾರೆ. ಆತ್ಮ ಭಕ್ತಿ ಮಾಡುತ್ತೆ ಶರೀರದ ಜೊತೆಯಲ್ಲಿ. ಸತ್ಯಯುಗ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿಯ ಫಲವನ್ನು ಸತ್ಯಯುಗದಲ್ಲಿ ಭೋಗಿಸುತ್ತೀರಾ, ಅದನ್ನು ಈಗ ತಂದೆ ಮಕ್ಕಳಿಗೆ ಕೊಡುತ್ತಿದ್ದಾರೆ. ಅಂದರೆ ಭಕ್ತಿಯ ಫಲವಾಗಿ ಏನು ಜ್ಞಾನ ಸಿಗತ್ತೆ, ಜ್ಞಾನದಿಂದ ಪ್ರಾಲಬ್ಧವಾಗತ್ತೆ, ಅದು ಸತ್ಯಯುಗದಲ್ಲಿ ಅನುಭವಿಸುತ್ತೇವೆ. ತಂದೆ ತಮ್ಮ ಪ್ರಿಯತಮ ಆಗಿದ್ದಾರೆ, ಅವರು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಾವು ತಮ್ಮ ಪುರುಷಾರ್ಥದ ಅನುಸಾರವಾಗಿ ಹೋಗಿ ರಾಜ್ಯಭಾಗ್ಯವನ್ನು ಪಡೆಯುತ್ತೀರಾ. ಇದು ಎಲ್ಲಿಯೂ ಸಹ ಬರೆದಿಲ್ಲ. ಹೇಳ್ತಾರೆ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನ ತಿಳಿಸಿದರೆಂದು. ತಾವೆಲ್ಲರೂ ಪಾರ್ವತಿಯರಾಗಿದ್ದೀರಾ. ನಾನು ಕತೆ ಹೇಳುವಂತಹ ಅಮರನಾಥನಾಗಿದ್ದೇನೆ. ಅಮರನಾಥ ಎಂದು ಒಬ್ಬ ತಂದೆಗೆ ಹೇಳಲಾಗುವುದು. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಅವರಿಗೆ ತಮ್ಮ ದೇಹ ಇಲ್ಲ. ಹೇಳ್ತಾರೆ ನಾನು ಅಮರನಾಥ, ತಾವು ಮಕ್ಕಳಿಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದೇನೆ. ಶಂಕರ ಪಾರ್ವತಿ ಇಲ್ಲಿ ಎಲ್ಲಿಂದ ಬರುತ್ತಾರೆ? ಅವರಂತೂ ಸೂಕ್ಷ್ಮವತನದಲ್ಲಿ ಇರುವವರು. ಎಲ್ಲಿ ಸೂರ್ಯ ಚಂದ್ರನ ಪ್ರಕಾಶವೂ ಸಹ ಇರುವುದಿಲ್ಲ. ಸತ್ಯ ತಂದೆ ಈಗ ತಮಗೆ ಸತ್ಯ ಕಥೆಯನ್ನು ತಿಳಿಸುತ್ತಿದ್ದಾರೆ. ತಂದೆಯ ವಿನಃ ಸತ್ಯ ಕಥೆಯನ್ನು ಯಾರೂ ಹೇಳಲು ಸಾಧ್ಯವಿಲ್ಲ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ವಿನಾಶವಾಗುವುದರಲ್ಲಿ ಸ್ವಲ್ಪ ಟೈಮ್ ಹಿಡ್ಸತ್ತೆ. ಎಷ್ಟು ದೊಡ್ಡ ಪ್ರಪಂಚ, ಎಷ್ಟು ಮನೆಗಳು ಎಲ್ಲ ಬೀಳ್ದು ಸಮಾಪ್ತಿಯಾಗಬೇಕು. ಭೂಕಂಪದಲ್ಲಿ ಎಷ್ಟು ನಷ್ಟವಾಗತ್ತೆ, ಎಷ್ಟು ಜನ ಸಾಯುತ್ತಾರೆ. ಬಾಕಿ ನಿಮ್ಮದಂತೂ ಚಿಕ್ಕ ವೃಕ್ಷವಾಗುವುದು, ದೆಹಲಿ ಫರಿಷ್ಠಾನವಾಗುವುದು.
ಒಂದೇ ಫರಿಷ್ಠಾನದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ನಡೆಯುವುದು. ಎಷ್ಟು ದೊಡ್ಡ ದೊಡ್ಡ ಮಹಲ್ಲುಗಳು ತಯಾರಾಗುತ್ತವೆ. ಬೇಹದ್ದಿನ ಆಸ್ತಿ, ಜಮೀನುದಾರರಾಗುತ್ತೀರಾ, ಬೇಹದ್ದಿನ ಆಸ್ತಿ ಸಿಗುವುದು. ತಮಗೆ ಏನೂ ಖರ್ಚು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಬಾಬಾ ಹೇಳುತ್ತಾರೆ, ಈ ಬ್ರಹ್ಮ ಬಾಬರವರ ಜೀವನದಲ್ಲಿಯೂ ಕೂಡ ಎಷ್ಟು ಸಸ್ತ ದವಸ ಧಾನ್ಯಗಳಿತ್ತು. ದವಸ ಧಾನ್ಯ ಎಲ್ಲ ಎಷ್ಟು ಸಸ್ತ, ಕಡಿಮೆ ಬೆಲೆಗೆ ಸಿಗುತ್ತಿತ್ತು. ಅಂದಾಗ ಸತ್ಯಯುಗದಲ್ಲಿ ಇನ್ನೆಷ್ಟು ಸಸ್ತ ಇರಬಹುದು. ದೆಹಲಿಯಷ್ಟು ಒಂದೊಂದು ಮನೆ ಮತ್ತು ಒಬ್ಬೊಬ್ಬರಿಗೂ ಜಮೀನಿರುತ್ತೆ, ಒಬ್ಬೊಬ್ಬರ ಮನೆ ಒಬ್ಬೊಬ್ಬರದ್ದು ಜಮೀನು ದೆಹಲಿಯಷ್ಟು ಇರತ್ತೆ. ಮಧುರ ನದಿಗಳ ದಡದಲ್ಲಿ ತಮ್ಮ ರಾಜ್ಯ ನಡೆಯುತ್ತೆ. ಒಬ್ಬೊಬ್ಬರಿಗೂ ಸಹ ಏನಿರಲ್ಲ ಹೇಳಿ, ಎಲ್ಲ ಇರುತ್ತೆ. ಸದಾ ಅನ್ನವಂತೂ ಸಿಗುತ್ತಲೇ ಇರುವುದು. ಅಲ್ಲಿನ ಫಲ ಮತ್ತು ಹೂಗಳು ಹಣ್ಣುಗಳು ನೋಡ್ತೀರಲ್ವ, ಎಷ್ಟು ದೊಡ್ಡ ದೊಡ್ಡದಾಗಿರತ್ತೆ. ತಾವು ಶೂಬಿ ರಸವನ್ನು ಕುಡಿದು ಬರುತ್ತೀರಾ ಹೇಳ್ತಾರಲ್ವ, ಅಲ್ಲಿ ಮಾಲಿ ಇದ್ರು ಅಂತ ಹೇಳಿ. ಈಗ ಅವಶ್ಯವಾಗಿ ವೈಕುಂಠದಲ್ಲಿ ಅಥವಾ ನದಿಯ ದಡದಲ್ಲಿ ಇರುವುದು. ಅಲ್ಲಿ ಎಷ್ಟು ಸ್ವಲ್ಪ ಜನ ಇರುತ್ತಾರೆ. ಇಷ್ಟೊಂದು ಕೋಟ್ಯಾಂತರ ಜನ ಎಲ್ಲಿ, ಒಂಬತ್ತು ಲಕ್ಷ ಜನ ಎಲ್ಲಿ, ಎಲ್ಲವೂ ಸಹ ಅಲ್ಲಿ ನಿಮ್ಮದಾಗಿರತ್ತೆ. ತಂದೆ ಅಂತಹ ರಾಜ್ಯವನ್ನು ಕೊಡುತ್ತಾರೆ. ನಿಮ್ಮಿಂದ ಯಾರು ಏನನ್ನೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆಕಾಶ ಭೂಮಿ ಎಲ್ಲದಕ್ಕೂ ತಾವು ಮಾಲೀಕರಾಗಿರುತ್ತೀರಾ. ಗೀತೆಯೂ ಸಹ ಮಕ್ಕಳು ಕೇಳಿದ್ದೀರಾ. ಅಂತಹ ಹಾಡುಗಳು ಆರು ಅಥವಾ ಎಂಟು ಏನು ಹಾಡುಗಳನ್ನು ಕೇಳುವುದರಿಂದ ಖುಷಿಯ ನಶೆ ಏರತ್ತೆ. ಅಂತಹ ಹಾಡುಗಳನ್ನು ಇಟ್ಟುಕೊಳ್ಳಬೇಕು, ಕೇಳಬೇಕು. ನೋಡಿ, ಸ್ಥಿತಿಯಲ್ಲಿ ಸ್ವಲ್ಪ ಏರುಪೇರಾಗತ್ತೆ ಅಂದಾಗ ಹಾಡುಗಳನ್ನು ಕೇಳಿ. ಇದಾಗಿದೆ ಖುಷಿಯ ಹಾಡುಗಳು. ತಾವಂತೂ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. ಬಾಬರವರು ಬಹಳ ಯುಕ್ತಿಗಳನ್ನು ತಿಳಿಸುತ್ತಾರೆ ತಮ್ಮನ್ನು ತಾವು ಹರ್ಷಿತ ಮುಖರನ್ನಾಗಿ ಮಾಡಿಕೊಳ್ಳಲು. ಬಾಬರವರಿಗೆ ಬರೀತಾರೆ, ಬಾಬಾ ಇಷ್ಟು ಖುಷಿ ಇರುವುದಿಲ್ಲ ಅಂದರೆ ಚೆನ್ನಾಗಿ ಅಷ್ಟೊಂದು ಖುಷಿ ಇರಲ್ಲ ಬಾಬಾ ಅಂತ ಬರೀತಾರೆ. ಮಾಯೆಯ ಬಿರುಗಾಳಿಗಳು ಬರುತ್ತವೆ ಎಂದು ಬಾಬಾ ಹೇಳ್ತಾರೆ. ಅರೆ, ಮಾಯೆಯ ಬಿರುಗಾಳಿಗಳು ಬರುತ್ತವೆ, ನೀವಂತೂ ತಮ್ಮ ಪುರುಷಾರ್ಥವನ್ನು ಮಾಡಿರಿ. ಖುಷಿಗಾಗಿ ದೊಡ್ಡ ದೊಡ್ಡ ಮಂದಿರಗಳಲ್ಲಿಯೂ ಕೂಡ ಪಾಠಕದಲ್ಲಿ ಹೋಗಿ ಆ ಡಂಗುರ ಹೊಡಿತಿರ್ತಾರಲ್ವ. ಬಾಂಬೆಯಲ್ಲಿ ಮಾಧವ್ ಬಾಗಲ್ಲಿ ಲಕ್ಷ್ಮೀನಾರಾಯಣರ ಮಂದಿರದ ಪಾಠಕದಲ್ಲಿಯೂ ಕೂಡ ಬಹಳ ಡಂಗುರ ಗಂಟೆ ಎಲ್ಲ ಬಾರಿಸ್ತಿರ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ಕೇಳುತ್ತಾರೆ, ಈ ಫಿಲಮ್ನ ಹಾಡುಗಳನ್ನು ಯಾಕೆ ಹಾಕ್ತೀರಾ, ಯಾಕೆ ಕೇಳ್ತೀರಾ ಎಂದು. ಅವ್ರಿಗೇನು ಗೊತ್ತು, ಇದು ಸಹ ಡ್ರಾಮಾನುಸಾರವಾಗಿ ಕೆಲಸಕ್ಕೆ ಬರುವಂತಹ ವಸ್ತುವಾಗಿದೆ ಎಂದು. ಇದರ ಅರ್ಥವನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಇದನ್ನು ಕೇಳುವುದರಿಂದಲೂ ಸಹ ಖುಷಿಯಲ್ಲಿ ಬರುತ್ತೀರಾ. ಆದರೆ ಮಕ್ಕಳು ಮರೆತು ಹೋಗುತ್ತೀರಾ. ಮನೆಯಲ್ಲಿ ಯಾರಿಗಾದರೂ ದುಃಖವಾಯಿತೆಂದರೆ ಗೀತೆಯನ್ನು ಕೇಳಿದರೆ ಬಹಳ ಖುಷಿಯಾಗುವುದು. ಇದು ಬಹಳ ವ್ಯಾಲ್ಯೂಬಲ್ ವಸ್ತುವಾಗಿದೆ. ಹಾಡುಗಳು ಬಹಳ ಅಮೂಲ್ಯವಾದ ವಸ್ತುಗಳಾಗಿವೆ. ಕೆಲವರ ಮನೆಯಲ್ಲಿ ಜಗಳ ಆಗತ್ತೆ, ನಡೆಯುತ್ತೆ ಜಗಳ ಎಲ್ಲ. ಕೇಳಿ ಅವರಿಗೆ, ಭಗವಾನ ವಾಚ್ಯವಾಗಿದೆ ಕಾಮ ಮಹಾಶತ್ರು ಎಂದು. ಇದರ ಮೇಲೆ ವಿಜಯ ಪಡೆಯುವುದರಿಂದ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಂತರ ಹೂಗಳ ಸುರಿಮಳೆಯಾಗುವುದು, ಜಯ ಜಯಕಾರವಾಗುವುದು, ಚಿನ್ನದ ಹೂಗಳೇ ಸುರಿಯಲಾಗುವುದು. ತಾವು ಈಗ ಮುಳ್ಳುಗಳಿಂದ ಚಿನ್ನದ ಸಮಾನ ಹೂಗಳಾಗುತ್ತಿದ್ದೀರಾ ಅಲ್ವಾ? ನಂತರ ನಿಮ್ಮ ಅವತರಣೆಯಾಗುವುದು. ಹೂಗಳು ಸುರಿಸೋದಿಲ್ಲ ಅಂದರೆ ನೀವು ದೇವತೆಗಳಾಗುತ್ತೀರಾ, ತಾವೇ ಹೂಗಳಾಗುತ್ತೀರಾ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಚಿನ್ನದ ಪುಷ್ಪಗಳನ್ನು ಸುರಿಸಲಾಗುವುದೆಂದು. ಒಬ್ಬ ರಾಜಕುಮಾರ ಹೊರದೇಶದಲ್ಲಿ ಹೋದರು, ಅಲ್ಲಿ ಪಾರ್ಟಿ ಕೊಟ್ಟಿದ್ರು, ಅವರಿಗೋಸ್ಕರ ಚಿನ್ನದ ಹೂಗಳನ್ನು ತಯಾರು ಮಾಡಿಸಿದ್ರು. ಎಲ್ಲರ ಮೇಲೆ ಚಿನ್ನದ ಹೂಗಳನ್ನು ಸುರಿದ್ರು. ಖುಷಿಗಾಗಿ ಅಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು, ಅಷ್ಟು ಅವರಿಗೆ ಖಾತ್ರಿ ಮಾಡಿದ್ರು. ಸತ್ಯ ಸತ್ಯವಾದ ಚಿನ್ನದ ಹೂಗಳನ್ನೇ ಮಾಡಿಸಿದ್ರು. ಬಾಬರವರು ಅವರ ಸ್ಟೇಟು ಎಲ್ಲವನ್ನ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದರು. ಬ್ರಹ್ಮ ಬಾಬರವ್ರಿಗೆ ಗೊತ್ತು ಅವ್ರು ಯಾರು ರಾಜ್ಕುಮಾರ ಹೋಗಿದ್ರು ಏನು ಅದೆಲ್ಲ. ವಾಸ್ತವದಲ್ಲಿ ತಾವು ಹೂಗಳಾಗಿ ಬರುತ್ತೀರಾ. ಚಿನ್ನದ ಹೂಗಳು ತಮ್ಮ ಮೇಲೆ ಸುರಿಯಬೇಕು. ತಾವು ಮಕ್ಕಳಿಗೆ ಎಷ್ಟು ಲಾಟರಿ ಸಿಗುತ್ತಿದೆ, ವಿಶ್ವದ ರಾಜ್ಯ ಭಾಗ್ಯದ ಲಾಟರಿ. ಹೀಗೆ ಲೌಕಿಕ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನಿಮಗಾಗಿ ಇದನ್ನು ತಂದಿದ್ದೇನೆ ಎಂದು. ಅಂದಾಗ ಮಕ್ಕಳು ಎಷ್ಟು ಖುಷಿ ಪಡುತ್ತಾರೆ. ಬಾಬರವರು ಹೇಳುತ್ತಾರೆ, ನಿಮಗಾಗಿ ಸ್ವರ್ಗವನ್ನು ತಂದಿದ್ದೇನೆ, ನೀವು ಅಲ್ಲಿ ರಾಜ್ಯ ಮಾಡುತ್ತೀರಾ ಅಂದಾಗ ಎಷ್ಟು ಖುಷಿ ಪಡಬೇಕು. ಕೆಲವರಿಗೆ ಚಿಕ್ಕ ಉಡುಗೊರೆ ಕೊಟ್ಟರು ಸಹ ಹೇಳ್ತಾರೆ, ಬಾಬಾ ನೀವಂತೂ ನಮಗೆ ವಿಶ್ವದ ರಾಜ್ಯ ಭಾಗ್ಯ ಕೊಡುತ್ತೀರಾ, ಈ ಸೌಗಾತೇನಿದೆ ಬಿಡಿ ಬಾಬಾ ಅಂತ ಹೇಳುತ್ತಾರೆ. ಅರೆ ಶಿವತಂದೆಯ ಸ್ಮಾರಕ ಜೊತೆಯಲ್ಲಿರುತ್ತೆ ಅಂದಾಗ ಶಿವ ತಂದೆಯ ನೆನಪಿರತ್ತೆ, ಮತ್ತು ತಮಗೆ ಪದಮಗಳಷ್ಟು ಸಿಕ್ಕಿಬಿಡತ್ತೆ. ಅದಕ್ಕೆ ಚಿಕ್ಕ ಉಡುಗೊರೆ ಕೊಟ್ಟು ಸಿಕ್ಕಿದ್ರೂ ಕೂಡ ಬಾಬನ ನೆನಪು, ಬಾಬನ ಸ್ಮಾರಕದ ಗುರುತಾಗಿರತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸತ್ಯ ತಂದೆಯ ಸಂಘದಲ್ಲಿ ವಾಪಸ್ ಹೋಗಬೇಕು. ಆದ್ದರಿಂದ ಸದಾ ಸತ್ಯವಾಗಿ ಇರಬೇಕು, ಎಂದಿಗೂ ಸುಳ್ಳನ್ನು ಮಾತನಾಡಬಾರದು. ಎರಡನೇ ಪಾಯಿಂಟು, ನಾವು ಬ್ರಹ್ಮ ತಂದೆಗೆ ಮಕ್ಕಳು ಪರಸ್ಪರದಲ್ಲಿ ಸಹೋದರ ಸಹೋದರಿ ಆಗಿದ್ದೇವೆ. ಆದ್ದರಿಂದ ಯಾವುದೇ ಕ್ರಿಮಿನಲ್ ಪಾತ್ರ ಮಾಡಬಾರದು, ವಿಕಾರಿ ಪಾತ್ರ ಮಾಡಬಾರದು. ಸಹೋದರ ಸಹೋದರ ಮತ್ತು ಸಹೋದರ ಸಹೋದರಿಯ ಸಂಬಂಧದ ವಿನಃ ಬೇರೆ ಯಾವುದೇ ಸಂಬಂಧದ ಬಾನ ಇರಬಾರದು. ವರದಾನ: ನೆನಪಿನ ಬಲದಿಂದ ತಮ್ಮ ಮತ್ತು ಅನ್ಯರ ಶ್ರೇಷ್ಠ ಪುರುಷಾರ್ಥದ ಗತಿಯ ವಿಧಿಯನ್ನು ತಿಳಿದುಕೊಳ್ಳುವಂತಹ ಮಾಸ್ಟರ್ ತ್ರಿಕಾಲದರ್ಶಿ ಆಗಿರಿ. ನೆನಪಿನ ಬಲದಿಂದ ತಮ್ಮ ಮತ್ತು ಅನ್ಯರ ಶ್ರೇಷ್ಠ ಪುರುಷಾರ್ಥದ ಗತಿ ವಿಧಿಯನ್ನು ತಿಳಿದುಕೊಳ್ಳುವಂತಹ ಮಾಸ್ಟರ್ ತ್ರಿಕಾಲದರ್ಶಿ ಆಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ಸೈನ್ಸ್ನವರು ಪೃಥ್ವಿಯಿಂದ ಸ್ಪೇಸಲ್ಲಿ ಹೋಗುವಂತಹವರ ಪ್ರತಿ ಗತಿ ವಿಧಿಯನ್ನು ತಿಳಿದುಕೊಳ್ಳುತ್ತಾರೆ, ಹಾಗೆ ತಾವು ತ್ರಿಕಾಲದರ್ಶಿ ಮಕ್ಕಳು ಶಾಂತಿ ಅಂದರೆ ಅರ್ಥ ನೆನಪಿನ ಬಲದಿಂದ ತಮ್ಮ ಮತ್ತು ಅನ್ಯರ ಶ್ರೇಷ್ಠ ಪುರುಷಾರ್ಥ ಮತ್ತು ಸ್ಥಿತಿಯ ಗತಿ ವಿಧಿಯನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ದಿವ್ಯ ಬುದ್ಧಿ ಉಳ್ಳಂತಹವರಾಗುವುದರಿಂದ, ನೆನಪಿನ ಶುದ್ಧ ಸಂಕಲ್ಪದಲ್ಲಿ ಸ್ಥಿತರಾಗುವುದರಿಂದ ತ್ರಿಕಾಲದರ್ಶಿತನದ ವರದಾನ ಪ್ರಾಪ್ತವಾಗುವುದು. ಮತ್ತು ಹೊಸ ಹೊಸ ಪ್ಲ್ಯಾನ್ಸು ಪ್ರಾಕ್ಟಿಕಲಲ್ಲಿ ತರಲು ಸ್ವತಃವಾಗಿ ಅದೆಲ್ಲ ಎಮರ್ಜ್ ಆಗತ್ತೆ, ಟಚ್ ಆಗತ್ತೆ. ಸ್ಲೋಗನ್: ಸರ್ವರ ಸಹಯೋಗಿಗಳಾದಾಗ ಸ್ನೇಹ ಸ್ವತಃವಾಗಿ ಪ್ರಾಪ್ತವಾಗುತ್ತಾ ಇರುವುದು. ಸರ್ವರ ಸಹಯೋಗಿಯಾಗಿರಿ, ಆಗ ಸ್ನೇಹ ಸ್ವತಃವಾಗಿ ಪ್ರಾಪ್ತವಾಗುವುದು. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಯಾರೂ ಸಹ ಈ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಮಗಂತೂ ಸೇವೆಯ ಅವಕಾಶ ಸಿಗುವುದಿಲ್ಲ. ಯಾರೂ ಈ ರೀತಿ ಹೇಳಬಾರ್ದು ಅಂತಾರೆ ಬಾಬಾ, ಹೇಳಲಿಕ್ಕಾಗೋದೇ ಇಲ್ಲ ಅಂದಾಗ ಮನಸ್ಸಿನ ವಾಯುಮಂಡಲದಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸೇವೆ ಮಾಡಿ. ಸೇವೆ ಇಲ್ಲ ಅಂತಿಲ್ಲ, ಮಾಡಲಿಕ್ಕೆ ಸೇವೆ ಬಹಳ ಇದೆ. ಬಾಬಾ ಹೇಳ್ತಾರೆ ಯಾರೂ ಈ ರೀತಿ ಹೇಳಲಿಕ್ಕಾಗಲ್ಲ, ನಮಗೆ ಸೇವೆ ಇಲ್ಲ, ಏನಪ್ಪ ಮಾಡೋದು ಅಂತ. ಬಾಬಾ ಹೇಳ್ತಾರೆ ಮನಸ್ಸ ವಾಯುಮಂಡಲದಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸೇವೆ ಮಾಡಿ. ಆರೋಗ್ಯ ಚೆನ್ನಾಗಿಲ್ಲವೆಂದರೆ ಮನೆಯಲ್ಲಿ ಕುಳಿತಿದ್ರೂ ಸಹ ಸಹಯೋಗಿಯಾಗಿರಿ. ಕೇವಲ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿಕೊಳ್ಳಿ. ಶುಭ ಭಾವನೆಗಳಿಂದ ಸಂಪನ್ನರಾಗಿರಿ. ಓಂ ಶಾಂತಿ.